ವಿಜೃಂಭಣೆಯಿಂದ ನಡೆದ karwar ರಂಗಭೂಮಿ ಕಲಾವಿದರ ನಾಲ್ಕನೆಯ ವಾರ್ಷಿಕೋತ್ಸವ. karwar ನಂದನ್ಗದ್ದಾದಲ್ಲಿನ ನಾಗನಾಥ ದೇವಸ್ಥಾನದ ಆವರಣದಲ್ಲಿ karwar ರಂಗಭೂಮಿ ಕಲಾವಿದರ ವೇದಿಕೆ ರೀದ ನಾಲ್ಕನೆಯ ವಾರ್ಷಿಕೋತ್ಸವದ ಉದ್ಘಾಟನೆ, ಸನ್ಮಾನ ಹಾಗೂ ನಾಟಕ ಪ್ರದರ್ಶನ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಕನ್ನಡ ಸಂಸ್ಕೃತಿ ಇಲಾಖೆ ಉತ್ತರ ಕನ್ನಡ ಜಿಲ್ಲೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ರಾಮಚಂದ್ರ ಕೆಎಂ ಉದ್ಘಾಟಿಸಿ ಮಾತನಾಡಿ, ರಂಗಕಲೆಯನ್ನು ಇದುವರೆಗೆ ಕಾಯ್ದುಕೊಂಡು ಬಂದಿರುವ ಕಲಾವಿದರ ಶ್ರಮ ಮಹತ್ವದ್ದು. ಅಂತಹ ಮಹತ್ವವಾದ ನಾಟಕ ಕಲೆಯನ್ನು ಕಾಯ್ದುಕೊಂಡು ಬಂದಿರುವ karwar ರಂಗಭೂಮಿ ಕಲಾವಿದರ ವೇದಿಕೆಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆಂದು ನುಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನ ಅಲಂಕರಿಸಿ ಮಾತನಾಡಿದ karwar ರಂಗಭೂಮಿ ಕಲಾವಿದರ ವೇದಿಕೆಯ ಅಧ್ಯಕ್ಷರೂ ಆದ ಜ್ಞಾನೇಶ್ವರ್ ನಾಯ್ಕ್, ನಮ್ಮ ವೇದಿಕೆಯು ಈ ನಾಲ್ಕೈದು ವರ್ಷಗಳಿಂದ ಅಶಕ್ತ ಕಲಾವಿದರಿಗೆ ಸಹಾಯ ಸಹಕಾರ ಮಾಡುತ್ತಾ ಬಂದಿರುವ ನಮ್ಮ ವೇದಿಕೆಯು ಮುಂಬರುವ ದಿನಗಳಲ್ಲಿ ಅನೇಕ ಉಪಯೋಗಕರ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತೇವೆಂದು ನುಡಿದರು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಸೇಂಟ್ ಮಿಲಾಗ್ರಾಸ್ ಬ್ಯಾಂಕ್ನ ಅಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ಮಾತನಾಡಿ, ನೈಜ ಕಲೆಯನ್ನು ಜನರಿಗೆ ತೋರ್ಪಡಿಸುವ ಸಾಧನವೇ ನಾಟಕವೆಂದು ನುಡಿದರು. ನಾಗನಾಥ ದೇವಸ್ಥಾನದ ಅಧ್ಯಕ್ಷರೂ ಆದ ನಾಗರಾಜ್ ಜೋಶಿ ಮಾತನಾಡಿ, ಕಲಾವಿದರ ಒಗ್ಗೂಡುವಿಕೆಯಲ್ಲಿ ನಾಲ್ಕನೆಯ ವಾರ್ಷಿಕೋತ್ಸವ ಆಚರಿಸುವ ಎಲ್ಲ ಕಲಾವಿದರಿಗೆ ತಮ್ಮ ಮಾತಿನಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರೂ ಆದ ರಾಮನಾಯ್ಕ್ ಮಾತನಾಡಿ, ನಾಟಕ ಕಲೆ ಎಂಬುದು ಜೀವಂತ ಕಲೆ. ಅಂತಹ ನೈಜ ಕಲೆಯನ್ನು ಇದುವರೆಗೂ ನಮ್ಮ ಕಲಾವಿದರು ಕಾಯ್ದುಕೊಂಡು ಬಂದಿರುವುದು ತುಂಬಾ ಖುಷಿಯ ಸಂಗತಿ ಎಂದು ನುಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರುಗಳಾದ ಹರೀಶ್ ಸಾಗೇಕರ್, ಮನೋಜ್ ಬಾಂದೇಕರ್ ಹಾಗೂ ನಂದಾ ನಾಯ್ಕ್ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಿತು. ಸುಮಾರು ವರ್ಷಗಳ ಕಾಲ ಸಾಮಾಜಿಕ ಕ್ಷೇತ್ರದಲ್ಲಿ ಹಾಗೂ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಿದ ಹಿರಿಯರಾದ Doctor Gurunath Anvekar, Doctor Suresh D Naik, Anandu P Naik, Krishna S Chopdekar, Shrimati Kumudini Gadkar ಹಾಗೂ ಅಶೋಕ್ ಎಂ ಮಾಳ್ಸೇಕರ್ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮ ನಿರೂಪಣೆಯನ್ನು ವೇದಿಕೆಯ ಕಾರ್ಯದರ್ಶಿಗಳಾದ ನಾಗೇಂದ್ರ ಯು ಅಂಚೇಕರ್ ನಿರ್ವಹಿಸಿದರು. ಸ್ವಾಗತ ಮಾತನ್ನು ಉಪಾಧ್ಯಕ್ಷರಾದ ಸುರೇಶ್ ನಾಯ್ಕ್, ಪ್ರಾಸ್ತಾವಿಕ ನುಡಿ ಸುಭಾಷ್ ನಾಯ್ಕ್, ಸನ್ಮಾನಿತರ ಪರಿಚಯ ಗೋವಿಂದ ಕುಮಾರ್ ಗೌಡ ಹಾಗೂ ವಂದನಾರ್ಪಣೆಯ ಕಾರ್ಯಕ್ರಮ ವಸಂತ್ ನಾಯ್ಕ್ ರವರು ನೆರವೇರಿಸಿಕೊಟ್ಟರು. ವೇದಿಕೆಯ ಕಾರ್ಯಕ್ರಮ ಬಳಿಕ karwar ರಂಗಭೂಮಿ ಕಲಾವಿದರ ವೇದಿಕೆಯ ಸದಸ್ಯರಿಂದ ಹಿರಿಯ ಕಲಾವಿದರು ಆದ ರಮೇಶ್ ಗುನಗಿ, ರಾಮ ನಾಯ್ಕ್ ನಿರ್ದೇಶನದಲ್ಲಿ, ಲವು ಎಸ್ ನಾಯ್ಕ್ ರವರ ಸಹ ನಿರ್ದೇಶನದಲ್ಲಿ ದಿವಂಗತ ರೋಹಿದಾಸ್ ಮಹಾಲೆ ವಿರಚಿತ ಧರ್ಮ ಸಂಗಮ ನಾಟಕ ಯಶಸ್ವಿಯಾಗಿ ಪ್ರದರ್ಶನಗೊಂಡು ಕಲಾಭಿಮಾನಿಗಳ ಹೃದಯವನ್ನು ಗೆದ್ದಿತು.
ಈ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವೇದಿಕೆಯ ಗೌರವಾಧ್ಯಕ್ಷರುಗಳಾದ ಶಿವಾನಂದ್ ಕದಂ, ಗಣಪತಿ ಐತಾಳ್, ರಮೇಶ್ ಗುನಗಿ, ವಿಠೋಬ್ ರಾಣೆ, ಬಾಬು ಎಂ ಶೇಖ್, RN Naik, Ashok Malsekar ಹಾಗೆ ಉಪಾಧ್ಯಕ್ಷರಾದ ಸುರೇಶ್ ನಾಯ್ಕ್, ಸಂದೀಪ್ ಕಳಸ, ಸಹಕಾರ್ಯದರ್ಶಿಗಳಾದ ಸುಭಾಷ್ ನಾಯ್ಕ್, ಕೋಶಾಧ್ಯಕ್ಷರಾದ ಗೋವಿಂದ ಗೌಡ, ಸಂಘಟನಾ ಕಾರ್ಯದರ್ಶಿಗಳಾದ ಗಣೇಶ್ ನಾಯ್ಕ್ ಹಾಗೂ ದಿನೇಶ್ ಬಾಂದೇಕರ್ ಹಾಗೆ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಜನಾರ್ದನ್ ನಾಯ್ಕ್, ಎಂಎಂ ನಾಯ್ಕ್, ವಸಂತ್ ನಾಯ್ಕ್, ರಾಜೇಶ್ ನಾಯ್ಕ್ ತೋಡೂರ್, ಲಕ್ಷ್ಮಣ್ ಭಂಡಾರಿ, ದಿಗಂಬರ್ ನಾಯ್ಕ್, ಕಿರಣ್ ನಾಯ್ಕ್, ನಂದಾ ನಾಯ್ಕ್, ಗಜಾನನ್ ನಾಯ್ಕ್, ವಿದ್ಯಾ ಆರ್ ನಾಯ್ಕ್, ಕೃಷ್ಣಾನಂದ್ ನಾಯ್ಕ್, ಅನಿಲ್ ಮಡಿವಾಳ್, ಸುನೀಲ್ ಮಾಳ್ಸೇಕರ್, ಅಭಿಷೇಕ್ ಕಳಸ, ನೀಲಕಂಠ ನಾಯ್ಕ್ ಹಾಗೂ ಹಿರಿಯ ಕಲಾವಿದರು ಆದ ಶ್ರೀಕಾಂತ್ K Naik, Mohan S Naik, ND city plus ಸಂಸ್ಥಾಪಕರಾದ ಎನ್ ದತ್ತ ಮತ್ತು ಅಲ್ಲಿನ ನಾಟ್ಯ ಮಂಡಳಿ ಸರ್ವ ಸದಸ್ಯರು ಹಾಗೆ ಕಾರವಾರ ರಂಗಭೂಮಿ ಕಲಾವಿದರ ವೇದಿಕೆಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವೇದಿಕೆಯ ಕಾರ್ಯಕ್ರಮದ ಬಳಿಕ ರಂಗಭೂಮಿ ಕಲಾವಿದರ ವೇದಿಕೆಯ ಸದಸ್ಯರಿಂದ ದಿವಂಗತ ರೋಹಿದಾಸ್ ಮಹಾಲೆ ವಿರಚಿತ ಧರ್ಮ ಸಂಗಮ ಎಂಬ ಹೃದಯಸ್ಪರ್ಶಿ ನಾಟಕ ಜನರ ಮನಮುಟ್ಟುವಂತೆ ಅಭಿನಯಿಸಿದ್ದರು. ನಾಟಕದ ಅಭಿನಯದಲ್ಲಿ ನುರಿತ ಕಲಾವಿದರು ಆದ ದೀಪಕ್ ನಾಯ್ಕ್, ಬಾಬು ಶೇಖ್, ನಾಗೇಂದ್ರ ಅಂಚೇಕರ್, ಎಂಎಂ ನಾಯ್ಕ್, ರೂಪಕ ನಾಯ್ಕ್, ಸಂತೋಷ್ ನಾಯ್ಕ್, ಲಕ್ಷ್ಮಣ್ ಭಂಡಾರಿ, ಪ್ರಶಾಂತ್ ಸಾವಂತ್, ಸಂದೀಪ್ ಕಳಸ ಅವರ ಅಭಿನಯದಲ್ಲಿ ವಿನೋಬಾ ನಾಯ್ಕ್ರವರ ಮಾರ್ಗದರ್ಶನದಲ್ಲಿ ನಾಟಕ ಕಿಕ್ಕಿರಿದ ಜನಸ್ತೋಮದಲ್ಲಿ ಯಶಸ್ವಿಯಾಗಿ ಜನಮನ್ನಣೆ ಪಡೆಯಿತು.